ಕರ್ಮಾದಿಗಳ ಫಲವಾಗಿ ನಾವು ನೀವೆಲ್ಲ ಧರಣಿಗೆ ಹುಟ್ಟಿ ಬಂದೀವಿ ಬಂಧುಗಳೇ.
ಹೌದಾ? ಅಕ್ಕ, ನೀವೇನ್ ಹೇಳಕತ್ತೀರಿ?
ಹುಟ್
ನಿಮ್ಮ ತಾಯಿಗಳಿಗೆ ಬೇಯ್ಬೇಡತ್ತ ನೀವ್ ಹೇಳಕತ್ತೀರಿ.
ಹೌದು.
ಆದ್ರೆ ನಿಮ್ಮ ತಾಯಿಗಳಲ್ಲಿ ಕೊಟ್ಟ ಗುಣಗಳದ ಮೂರು ಕೇಳ್ರಲ್ಲ.
ಹೆಂಗ ಹೆಂಗ?
ನಿಮ್ಮ ತಾಯಿಗಳು ಏನ್ ಮಾಡ್ತಾರು? ಮಗಳು ಮಕ್ಕಳಾದ್ರ ಹೆಗಲ ಮೇಲೆ ಹೊತ್ತುಕೊತಾರು.
ಹೌದು.
ನಮ್ಮ ಮಕ್ಕಳರ ದರ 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 ಎಳುತ್ತಾರು.
ಹೆಂಗ ದರ ದರ ಹೇಳ್ತಾರೋ?
ಯಾವ ಎಳ್ತಿರಿಲ್ ನೀವು ಹಿಂಗಾಯಿ?
ಹೌ ಏ ಹೌದು, ನನ್ನ ಒಬ್ರು ಕಳಿಬೇಡ್ರಿ ನೀವು. ಹೌದು ಅನ್ಬೇಡ ತಂಗಿ, ಹೌದ ತಳಕಿ.
ಹ್ಞೂ ಅಣ್ಣಿ. ಏನ್ ಮಾಡ್ತಾರ ಕೇಳ್ರಿವ್ರು.
ಹೆಂಗ?
ಮಗಳು ಮಕ್ಕಳಾದ್ರ ಹೆಗಲ ಮೇಲೆ ಹೊತ್ಕೊಳ್ದು, ನಮ್ಮ ಮಕ್ಕಳರ ದರ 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 ಎಳಿದ ಮುದುಕೆ ಹಿಂಗ ಇದ್ರಿಗೆ ಬಂದ್ ಕಲ್ಲ ಒಕ್ಕ ಕೇಳ್ತಾಳ.
ಹಾ, ಏನಂತೇಳಿ ಮಾಡು?
ಯಾಕ ಮ್ಯಾಗಿಂದ ಯಾರ್ದು ಮಗು ಮಲ್ಲೊಂದು, ಆ ತಳಗಿಂದ ಕರ್ಣನ ಹಟ್ಟೆ ಮಾಡ್ಯಾಂದು.
ಮ್ಯಾಗಿಂದ ಯಾರ್ದು? ಹೌದು. ಆ
ಇಂತ ಕೊಟ್ಟಿದ ಗುಣದ ಒಂದ್ ಮನ್ಯಾಗ ಹುಡ್ಸಾನು, ಒಂದ್ ಮನ್ಯಾಗ ದೂರ ತೋ ತುರ್ಕ್ಯಾನ ನೀವನು.
ಏ ಮಾಳು, ಹೆಣ್ಣು ಜಗದ ಕಣ್ಣು ಅಂದಾರ, ಗಂಡಿಗೆ ಜಗದ ಕಣ್ಣು ಅಂದಿಲ್ಲ ಅನ್ನುವಂತ ಮಾತನ್ನ ಹೇಳಿ ಬಹಳ ನಿಮಗ ಜ ಸ್ವಲ್ಪ ಊಟದಾಗ ಉಪ್ಪಿನಕಾಯಿ ನಗಸು ಪಾತ್ರ ಮಾಡಿದೀವಿ.
ಬರಬಡಿ ಮನೆ ದೇವ್ರವ. ಹೌದಾ? ಹೇಳಿ. ಹೌದಾ?
ಬಹಳ ಹೆಚ್ಚಿಗೆ ಮಾತನಾಡಲಾರ್ದೆ
ನೋಡಿ ನಮ್ಮ ನಮ್ಮ ತಾಯಿ ಹೆಂಗ್ ಕೂತಾಳ ನೋಡ್ರಿ ನಿಮ್ಮ ತಾಯಿ.
ಹೇ ಮರಡ್ಡಿ ಮಲ್ಲಮ್ಮ ಕುತ್ತಮಯ್ಯದ ಗತ್ತರಿಗೆ ಭಾಗಮ್ಮ ಕುತ್ತಂಗೆ ಆಗದೋ ಮಾಳು.
ಹೌದು, ಹೇಮರೆಡ್ಡಿ ಮಲ್ಲಮ್ಮ ದತ್ರಿಗೆ ಭಾಗ ಹಿಂಗ್ ಚಾಸ್ಮಾ ಹಾಕೊಂಡ್ತಾಳ ಹಿಂಗ ಮುದಕ್ಕೆ ದೇವ್ರಗಳಿಗೆ ಕಣ್ಣು ಬಂದು ಈ ಕಡೆ ಕಡೆ.
ಏ ಕಣ್ಣು ಇಲ್ಲಿ ಅಪ್ಪಗಳು ಹೆಂಗ್ ಕೂತಾರ ನೋಡ, ಶ್ರೀಕೃಷ್ಣ ಪರಮಾತ್ಮನ ಕೂತಾರ.
ಹೌದು ನೋಡ್.
ನಮ್ಮ ನಿಮ್ಮ ಅಪ್ಪಗಳು ಪ್ಯಾಂಟ್ ಹಾಕೋತಾರ ದೇವ್ರ ತಂದ್ರ ನಾ ಹೆಂಗಂದ್ರ ನೀ ಹೆಂಗೈತಿ?
ಏ ಮತ್ ಹಂಗ್ಯಾಂಗ ಒಳಗೊಮ್ಮೆ ತಂಡ ಹತ್ರ ಪ್ಯಾಂಟ್ ಹಾಕಬೇಕಲ್ಲ.
ಹಾ ನೋಡ, ಅವ್ರ ಅಪ್ಪಗಳ ಕಡೆ ಪ್ಯಾಂಟ್ ಹಾಕೋರತ್ತ. ಇರ್ಲಿ
ಯಾವ ನೀ ಏನ್ ಚಸ್ಮಾ ತೆಗಿಬೇಡ, ಅವನ ಕಾಣುದು ನೋಡ, ಅವತ್ ತೆಗೆದ್ಬಿಟ್ಲವ.
ಇರ್ಲಿ, ನಿನ್ನ ಮಾ ನನ್ನ ಕರ್ಣನ ಹಂಟೆ ಮಾಳೆ ಪಾಳೆ ಮುಗಿದ ಬಾ ಅಂತ ಹೇಳ, ನಾನು ನಿನ್ನ ಕೂಡ ನಾನು ಕಾಲಿ ಕರ್ಕೊಂಡು ಹೋಗುನು.
ಹೌದು. ಮುದುಕಿ ಆ ಕಡೆ ಒಟ್ಟ ಹೋಗುದ್ ಬೇಡ ನಾವು.
ಹಾ ಇರ್ಲಿ, ಬಹಳ ಮಾತನಾಡಲಾರ್ದನೆ ಈಗಾಗಲೇ ದೈವ ಬಹಳ ಚಂದ ಕೂಡ್ಯಾರ, ಹೌದಿಲ್ಲ?
ಚಪ್ಪಲ್ ಇಟ್ಟ ಆರತಿ ಮಾಡ್ತಾಳವ. ಹೌದಾ? ಹೌದುವಾ? ಹೌದು
ಅದಕ್ಕಾಗಿ ನೇರವಾಗಿ ಸರ್ಜೋಡಿ ಕಲಾವಿದರು ಆ ನಮ್ಮ ಅವ್ವನ ಮಾಸ್ತರ್ಗಳು ಬಂದಾರ.
ಹೌದು. ಏ ಬಾಳ ಚಂದ ಬಂದಾರ ಅವರು.
ಬಸವನಾಡಿನ ಬಂಟ, ಬಸವನಾಡಿನ ಬಂಟ ಅನಸ್ಕೊಂಡ ಯಾರ?
ಹೌದು, ಬಸವನಾಡಿನ ಬಂಟ.
ಈ ಬಂಟ ಅಲ್ಲ,
ಆ ಅಣ್ಣ ಬಸವಣ್ಣ.
ಆ ಅನ್ನ ಬಸವನ ಅನಸ್ಕೊಂಡ್ರು, ಹೌದಿಲ್ಲ?
ಹೌದುವಾ? ಹೌದು.
ಅದೇ ಬಸವ ನಾಡಿನಿಂದ ಯಾರು ಬಂದಾರೋ?
ಯಾರು?
ನಮ್ಮ ಅವ್ವನ ಮಾಸ್ತರ್ ಸಂಕನಾಳ ಗುರ್ಲಿಂಗ ಮಾಸ್ತರ್ನ ತಮ್ಮ ಅವ್ವನ ಮಾಸ್ತರ್ ಬಂದಾರ, ಹೌದಿಲ್ಲ?
ಏ ಬಂದಲ್ಲ ಬಂದ ನೀವನು. ಮ್ಯಾಲ ಒಂದ್ ತರ ಅಂಗಿ, ಬಡ್ಡ್ಯಾಗ ಒಂದ್ ತರ ಲುಂಗಿ.
ಏ
ಇದು ಎಲ್ಲಿ ಚೂಸು ಮುದಕ್ಕೆ?
ಮ್ಯಾಲ ಲುಂಗಿ ಅವ್ರ ಅಂಗಿಗೆ ನೀ ಯಾಕ ಮೆಚ್ಚಿದಿ?
ಮತ್ ಎಲ್ಲಾರು ಪ್ಯಾಂಟ್ ಅಂಗಿ ಹಾಕೋತಾರ, ಹಿಂಗ್ ಬರ್ಬೇಕಿತ್ತು.
ಇಲ್ಲಂದ್ರ ದೋತ್ರ ಉಟ್ಕೊಂಡು ಬರ್ಬೇಕಂದಿ.
ಇದು ಅಪ್ಪಗಳು ತೆಗ್ದೇನ್ ಮುದಕ್ಕೆ, ಮ್ಯಾಲ ಒಂದ್ ಅಂಗಿ ಬಡ್ಡ್ಯಾಗ ದೋತ್ರದು ಅವ್ರ ಚಾರ್ಜ.
ಹೌದು.
ನಮ್ದೇನು ಮ್ಯಾಲ ಒಂದು
ಆಮೇ ಆ ಹೋಯ್ತ್ ನೋಡ ಹೆಟ್ಟುಸಿಗೆ.
ಆ ಹಿಂಗಾಗಿ ಬರ್ಬೇಕವ್ರು.
ಆ ಹಿಂಗ್ ನಿನ್ನಂಗ ಬರ್ಬೇಕು
ಅವ್ರಗತ್ತೆ ಮ್ಯಾಲ ಅಂಗಿ ಬಡ್ಡ್ಯಾಗ ಲುಂಗಿ ಹಿಂಗ್ ಬರಬಾರ್ದು.
ಹಿಂಗ ಇರ್ಲಿ ಮಾಳು.
ಹೌದು. ಅವ್ರ ಒಂದು ಮಾತು ಹೇಳಿದ್ರು, ಹಗಲದ ಹಾಡ್ಕಿ ಹಚ್ಚಬಾರ್ದತ್ತ, ರಾತ್ರಿ ಮದ್ವಿ ಆಗಬಾರ್ದತ್ತ.
ಏನಂತ
ಐ ನನ್ ಕಟ್ಟನ್ ಗುಂಡಿ ಚಲೋ ಹೇಳಿದೆ ಅದನ್ನ.
ಹಿಂಗ ರಾತ್ರಿ ಮದುವೆ ಆಗಬಾರ್ದು, ಹಗಲತ್ತ ಹಾಡಿಕೆ ಯಾಕೆ ಹಚ್ಚಬಾರ್ದು?
ಯಾಕೆ ಹಚ್ಚಬಾರ್ದು? ಮತ್ತೆ ಇವ್ರೇನ್ ಮಾಡದಾರ ಹಗಲದ್ ಹಚ್ಚಿದಾರು?
ಹಿಂಗಂದಿ
ನಿಮಗ್ ಇಪ್ಪತ್ ಸಾವಿರ ರೂಪಾಯಿ ಹೆಣ ಚಂದ ಮಾಡ್ಯಾರು, ನಮಗ್ ಇಪ್ಪತ್ ಸಾವಿರ ರೂಪಾಯಿ ಹೆಣ ಚಂದ ಮಾಡ್ಯಾರ.
ಕರೆದ.
ಬೂದ್ಯಾಳ್ದವ್ರು ಏನ್ ಮಾಡದಾರ ತಿಳ್ಕೊಂಡ್ರಿ ನೀವು?
ಏ ಮಾಳು, ಟಂಗು ರೊಟ್ಟಿ ತಿಂದ್ರೆ ಸಪ್ಪಳಾಗಿರಬಾರ್ದು, ಲವ್ ಮಾಡ್ರ ಮಕ್ಕಳಾಗಿರ್ಬಾರ್ದತ್ತ.
ಏನ್ರಿ ಐನವಲ್ಲಿ ತಂಗಡ್ ರೊಟ್ಟಿ ತಿಂದ್ರ
ಸಪ್ಪಳಾಗಿರ್ಬಾರ್ದು.
ಲವ್ ಮಾಡಿದ್ರ ಮಕ್ಕಳಾಗಿಬಾರ್ದತ್ತು.
ಅಣ್ಣನ ಮಾತಿಗೆ ನನ್ನ ಮಾತಿಗೆ ಈ ಮಾತಿಗೆ ಹೇಳಕತ್ತೀನಿ ನಾನು ನಿನಗ.
ಹೌದು ಹೌದು, ಕರೆಯೋದು ಮಾತಿದು.
ಟಂಗು ರೊಟ್ಟಿ ತಿಂದ್ರೆ ಸಪ್ಪಳ ಯಾಕಾಗಿರ್ಬಾರ್ದು ಗೊತ್ತನು?
ಯಾಕೆವ?
ಆ ಯಾಕ ಲವ್ ಮಾಡ್ರ ಮಕ್ಕಳಾಗಿರ್ಬಾರ್ದು.
ಹಾ ಹಾ, ಯಾಕ?
ಈ ಲವ್ ಅಂದ್ರ ಬರೇ ಹುಡುಗ ಹುಡುಗಿ ಪ್ರೀತಿ ಮಾಡ್ತಾರ ಅಟ್ಟೆ ಲವ್ ಅಲ್ರಿ.
ಹಾ,
ತಂದಿನ ಮಗಳು ಪ್ರೀತಿ ಮಾಡ್ತಾಳ,
ಆಯಿನ ಮುತ್ತ ಪ್ರೀತಿ ಮಾಡ್ತಾನ. ಹೌದು
ಅಕ್ಕನ ತಮ್ಮ ಪ್ರೀತಿ ಮಾಡ್ತಾನ.
ಮಾಡ್ತಾನ.
ಹೌದಿಲ್ಲ? ತಮ್ಮ ಅಕ್ಕನ ಪ್ರೀತಿ ಮಾಡ್ತಾಳ. ಬೀರಣ್ಣ ದೇವರ, ನನ್ನಪ್ಪ ಬೀರಣ್ಣ ದೇವರ ಎಷ್ಟೋ ಕಾಡಿದ ಕರೆ ಕಾಡವ ತಮ್ಮಗ ಬೇಡದ ತಂದು ಕೊಟ್ಲು ಚಿಂಚಲಿ ಮಾಯಕ್ಕ.
ಹಾ ಹಾ, ಹೌದವ ಹೌದವ ಹೌದು ಮಾಯಕ್ಕ.
ಹೌದಿಲ್ಲ?
ಹೌದಾ?
ಅಂತ ಚಿಂಚಲಿ ಭಾಗ ರಾಯಬಾಗ ನಾಡಿನಾಗ ಹಾಗೆ ಸಿದ್ಧಾಟಿಗೆ ಆಗ್ಯದ.
ಹೌದವ.
ಕಿಲ್ಲಾಸುರ ದೈತನ ಮರ್ದನ ಮಾಡಿದ್ದು ಇದೇ ರಾಯಬಾಗ ತಾಲೂಕ.
ಹಾ ಹಾ,
ಕಾಡ ರುದ್ರಭೂಮಿ ಕೊದಲಿಗೆ ನಂದನಮ ಕಂಚಾಳದ ಆಲದ ಮರದಾಗ ಬೀರದೇವರು ತೊಟ್ಲ ಕಟ್ಟ ಆಡಿದ್ದು ಇದೇ ರಾಯಬಾಗ ತಾಲೂಕ.
ಹೌದವ ಹೌದು, ಕರೆಯೋದು ಮಾತ.
ಆಕೆ ಯಾರು ಮತ್ತ ಯಾರು ಬಂಕಾಸುರ ದೈತನ ಮರ್ದನ ಮಾಡಿ ಬಚ್ಚಲ ಕಲ್ಲ ಮಾಡಿದ್ದು ಇದೇ ರಾಯಬಾಗ ತಾಲೂಕು ಚಿಂಚಲಿ ಗ್ರಾಮದಾಗ ನೆಲಕೊಂಡದ ಮಾಯಕ್ಕ.
ಯಾರವ? ಹೌದ್ ಹೌದು ಹೌದಾ, ಕರೆ ಕರೆಯೋದು ಮಾತ.
ಹೌದಿಲ್ಲ? ರಾಯಬಾಗ ತಾಲೂಕಿಗೆ ನಾವು ನೀವೆಲ್ಲರೂ ಬಂದಿದ್ದೀವಿ ಪತ್ರ ಗೊಳ್ಳ ಹೇಳಿ ಗೊಳ್ಳ ಮಾತಾಡಿ ಹೋಗುವಂತ ವ್ಯವಹಾರ ಆಗಿರಬಾರ್ದು ಮಾಳು.
ಹಾ ಹಾ, ಗೊಳ್ಳಿ ಹೇಳಿ ಸುಳ್ಳು ಹೇಳಿ ಮಂದಿನ ಮಳ್ಳು ಮಾಡಿ ಡೆಬ್ಬಿ ಬಾರಿಸಿ ಗುಬ್ಬಿ ಅಬಿಸಿ ಮನೆಗೆ ಹೋಗು ಯಾವಾರ ಮುದಕ
ಹಾ, ಲವ್ ಆಗಬಾರದು.
ಆಗಬಾರ್ದು ಇಲ್ಲಿ.
ಆ ಟಂಗು ರೊಟ್ಟಿ ತಿಂದ್ರೆ ಸಪ್ಪಳ ಆಗಿರ್ಬಾರ್ದು. ಬರೀ ಈಸಿಯಾಗಿ ಮಾತು ಹೇಳೋದು ಹೆಂಗ?
ಹೌದವ? ಹೆಂಗ್ರಿ?
ಟಂಗು ರೊಟ್ಟಿ ಇತ್ತಪ್ಪ ಅಂದ್ರೆ ಮುರಿದ ತಾಟ್ನಾಗ ಹಾಕಿ ಸುಡು ಸುಡು ಆ ಸಾರ್ ಹಾಕೊಂಡ್ರಾಗ ಸಪ್ಪಳ ಆಕತ್ತೇನ್ರಿ?
ಶೇಂಗಾ ಕರಿಬೇಳೆ ಹಾಕಿದ್ರೆ ಸಪ್ಪಳ ಆಗುದಿಲ್ಲ.
ನಾ ಮಾರತ್ತೆ ಬೆಕ್ಕೇರಿ ಮಾರತನ ಹೇಳ್ತಾನ ನೋಡಿ, ಹೆಂಗ ಆಕತ್ತ ತಂಗಿ ಅತ್ತ ನಾವು.
ಅವ್ವ ಆ ವೈನಿ ಮಾಡಿ ಹಾಕಿ ಹೊಡೆದು ಕಳ್ಸ್ಯಾಳ ಅವಂಗ ನೋಡಿ.
ಏ ಮಾಳು, ನಿಂದ ತಲಿ ಸುದ್ದಿಲ್ಲ, ಅನ್ನಂದ ತಲಿ ಸುದ್ದದ ತಿಳ್ಕೊಂಡನೆ ಮಾತು ಹೇಳ್ಯಾನ.
ಕಪ್ಪಲಿಗ್ಯಾರ ಕಪ್ಪಲಿ. ಹಾ ಹಾ, ಹೌದಿವ ಹೌದಾ?
ಅದಕ್ಕ ಆ ಸಂಸಾರ ಚಲೋ ಸಾಗಬೇಕಾದ್ರ ಮನ್ಯಾಗ ಹೆಂಡತಿ ಸರಿ ಇರ್ಬೇಕತ್ತ.
ಹಾ ಹಾ, ಹೌದಿವ. ಸಂಸಾರ ಸುಗಮವಾಗಿ ಸಾಗಬೇಕಾದ್ರ ಮನ್ಯಾಗ ಹೆಂಡತಿ ಸುದ್ದಿರ್ಬೇಕು.
ಆ ಹೆಣ್ ಗಂಡನ ತಲಿ ಸರಿ ಇರ್ಬೇಕಾರ ಹೆಂಡತಿ ಸುದ್ದಿರ್ಬೇಕು.
ಹೌದಾ?
ಆ ಯಾಕಪ್ಪ ಅಂದ್ರ ಮನ್ಯಾಗ ಒಲಿ ಸರಿ ಇತ್ತಂದ್ರ ಗಂಡಸುರು ತಲಿ ಸರಿ ಇರ್ತಾವ ಬಂಧುಗಳೇ, ಗಂಡಸುರು ತಲಿ ಸರಿ ಇರ್ತಾವ.
ಅಕ್ಕ ನಿಮಗೊಂದು ಮಾತು ಕೇಳ್ತೇನ್ರಿ.
ಆ ಏನ
ಮನ್ಯಾಗ ಗಂಡ ಇರ್ಬೇಕಾದ್ರ ಒಂದು ದಗದ, ಗಂಡ ಸುದ್ದಿ ಇರ್ಬೇಕಾದ್ರ ಒಂದು ದಗದ ಮಾಡ್ಬೇಕು ಹೆಂಡತಿಗಳು.
ಏನಂತ
ಒಟ್ಟ ಐವತ್ತು ರೂಪಾಯಿ ಕೊಡ್ಬೇಕು ಅವ್ರು.
ಐವತ್ತು ರೂಪಾಯಿ ಕೊಟ್ಟು ಏನ್ ಮಾಡುದ?
ಐವತ್ತು ರೂಪಾಯಿ ಕೊಟ್ಟ ತಲೆ ಸುದ್ದ ಮುದುಕಿ ಅದು.
ಹೆಂಗ್ ಸುದ್ದ ಆಗ್ತದೋ ಸುದ್ದಿ ಅದು ಕರೆ ಅಂತ ಬರೇ ನೀನು ನೈಟಿದಾಗ ಅದಿ ಇರ್ಲಿ.
ನೈಟಿ ಹೊಡೆದು ಬಂದ ಸುದ್ದ ಅದು. ಹೌದು. ಆಹಾ,
ಬಹಳ ಮಾತಾಡಿ ಒಲಿ ಸರಿ ಇರ್ಬೇಕಾರ ಗಂಡಸುರು ತಲಿ ಸರಿ ಇರ್ತಾವ ಬಂಧುಗಳೇ.
ಹೌದಾ? ಹೌದಿವ.
ಆ ತಲಿ ಸರಿ ಐತಿ ತಿಳ್ಕೊಂಡು ನಮ್ ಬೆಕ್ಕೇರಿ ಮಾಡ್ತಾನೆ ಕರೆಕ್ಟ್ ಅಂತೇಳಿ ಮಾತು ಹೇಳ ನಾವು ನನ್ನ ಮಾತಿಗೆ.
ಒಂದು ಒಲಿ ಎಂಟು ಮಾಡೋರು ನಿಮ್ ಹೆಣ್ಮಕ್ಳ ಇದು.
ಏಯ್ ಕೊಡಿ, ಅದೇ ಎಡ್ಡು ಒಲಿ ಮಾಡಿದಕ್ಕೆ ಒಂದು ಒಲಿ ಮಾಡಿದಕ್ಕೆ ನೀ ನನ್ನ ತಾಯಿ, ಅದೇ ಹೆಣ್ಮಗಳ ತಾಯಿನೇ, ಅದೇ ಮೊದಲು ತಲೆ ನೆನ್ಪಿಟ್ಟುಕೋ.
ಹಾ ಹಾ, ಹೌದಾ? ಹಾ, Okay okay.
ಆ ಅದಕ್ಕೆ ಬಹಳ ಮಾತಾಡಿ ದೈವಿಕ ಬೇಸರ ಆಚ ಕಡೆ ನಮ್ಮ ಗುರೂಜಿಗಳಾಗಿರ್ತಕ್ಕಂಥವ್ರು ಬಂದಾರ, ಅವ್ರ ಮಾತು ಹೇಳಿದಾರ.
ಹೌದಾ? ಹೌದಾ? ಏನ್ರಿ?
ಆ ಸರ್ಜೋಡಿ ಕಲಾವಂತರ ಅವ್ರು ಹೆಂಗ ಮಾತು ಹೇಳ್ಯಾರಲ್ಲ, ಏನಾರ ವಿಷಯ ಚರ್ಚೆ ಮಾಡ್ಬೇಕಾಗಿತ್ತು ಮಾಡಿಲ್ಲ ಅಂತ ಹೇಳಿದ್ರು.
ಹಾ ಹಾ ಹೇಳಿದ್ರ ಮಾತ.
ನಾ ನೀವು ಬಸವ ನಾಡಿನಿಂದ ಆ ಕಡೆಯಿಂದ ಬಂದಿರಿಪ್ಪ ಅಂದ್ರ ಹಿರಿಯ ಗುರುಜಿ ಬಂದಾರತ್ತೇಳಿ ನೀವೇ ಚರ್ಚೆ ಮಾಡ್ಲತ್ತೇಳಿ ನಾ ಬಿಟ್ರ ಹೊಳ್ ನನಗೆ ಬಿಟ್ಟಿರ್ ನೀವ.
ಹಾ ಹಾ ಹೌದಾ?
ಹೌದಿಲ್ಲ?
ಹೌದವಾ?
ಇರ್ಲಿ, ಬಹಳ ಮಾತಾಡೋದು ಬೇಡ. ಆ ಹೌದಿಲ್ಲ?
ಸಂತೋಷ. ಹೌದು.
ಅಮೋಘ ಸಿದ್ಧ ಆ ಕೈಲಾಸದೊಳಗ ಅಮೋಘವಾದ ಭಕ್ತಿ ಮಾಡಿ ಅಮೋಘ ಸಿದ್ಧ ಅನಸ್ಕೊಂಡ.
ಹೌದವಾ? ಅನಿಸಿಕೊಂಡ.
ಹೋಮದ ಕಂಬಳಿ ನೇಮದ ಬೆತ್ತ ಬಡವಗ ಭಾಗ್ಯ ಬಂಜಿಗೆ ಫಲ, ಮುಂದ ನಂದಿಗೆ ಮಾಡ್ಕೊಂಡು ಹಿಂದ ತಂದಿಗೆ ಮಾಡ್ಕೊಂಡು ಸಂಗಾಟ ಬೈಲಭೂತಳ ಸಿದ್ಧನ ಕರ್ಕೊಂಡು ಧರಣಿಗಿಳಿದ ಬಂದ.
ಹಾ ಹಾ ಬಂದವ ಬಂದ.
ಹೌದಿಲ್ಲ?
ಹೌದಾ?
ಜಗತ್ತೇ ಹೇಳ್ತದ, ನೀವು ಹೇಳ್ತೀರಿ.
ಏನತ್ರಿ?
ಭೂತಾಳ ಸಿದ್ಧನ ಕರ್ಕೊಂಡು ಬಂದ,
ಬೌಡಿಗಾಡ ಭೂತಾಳ ಸಿದ್ದನ ಕರ್ಕೊಂಡು ಬಂದತ್ ಹೇಳ್ತಾರು.
ಅಮೋಘ ಸಿದ್ಧನು ಸಂಗಾಟ ಬಂದ.
ಹೌದಾ?
ಇಲ್ಲಿ ಅಮೋಘ ಸಿದ್ಧನ ಶಿಷ್ಯ ಯಾರ?
ಯಾರು?
ಭೂತಾಳ ಸಿದ್ಧ.
ಭೂತಾಳ ಸಿದ್ಧ.
ಮಾಳಿಂಗರ ಯಾಕಪ್ಪ ಅಂದ್ರೆ ಬೀರದೇವರ ಶಿಷ್ಯ ಯಾರ?
ಶರಣ ಮಾಳಿಂಗರಾಯ.
ಶರಣ ಮಾಳಿಂಗರಾಯ.
ಹೌದಾ?
ಆ ಮತ್ತು ಆ ರೇವಣ ಸಿದ್ಧನ ಶಿಷ್ಯ ಯಾರ?
ಯಾರಿಪ್ಪ?
ಬೀರದೇವರ.
ಲಿಂಗ ಬೀರಣ್ಣ ದೇವ್ರ.
ಹೌದಿಲ್ಲ?
ಹೌದಾ?
ಹಿಂಗ ಶಿಷ್ಯನ ಸ್ಥಾನಗಳದಾವ.
ಅದಾವ.
ಭೂತಾಳ ಸಿದ್ಧನ ಧರಣಿಗೆ ಕರ್ಕೊಂಡು ಬಂದಿರಿ.
ಹಾ ಹಾ
ಭೂತಾಳ ಸಿದ್ಧ ಧರಣಿಗೆ ಹುಟ್ಟಿ ಬಂದ ಭೂತಾಳ ಸಿದ್ಧ ಅನಿಸ್ಕೊಂಡ.
ಹಾ ಹಾ
ಅವನ ಹಿಂದಿನ ಜನ್ಮ ಯಾವುದಿತ್ತು?
ಹಾ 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 ಭೂತಾಳ ಸಿದ್ದಂದು.
ಹೌದಿಲ್ಲ? ಈಗ ಮನುಷ್ಯ ಸತ್ತ ಮನುಷ್ಯ ಹುಟ್ಟತದ.
ಹಾ ಹಾ ಹೌದವಾ?
ಹೌದಿಲ್ಲ? ಹುಟ್ಟಿದ ಮನುಷ್ಯ ಸಾಯ್ತದ.
ಸಾಯ್ತದ.
ಸೂರ್ಯ ಹುಟ್ಟತಾನ ಅದಕ್ಕ, ಸೂರ್ಯ ಮುಳುಗ್ತಾನ ಅದಕ್ಕ.
ಮುಳುಗಲಾಕ, ಮಾತು ಹೊಳ್ಳಿ ಹುಟ್ಟಲಾಕ.
ಹುಟ್ಟು ಸಾವು ಯಾರಿಗೂ ಬಿಟ್ಟಪ್ಪಲ್ಲ.
ಹೌದವಾ?
ಭೂತಾಳ ಸಿದ್ಧ ನಂತರ ಯಾಕಪ್ಪ ಭೂತಾಳ ಸಿದ್ಧ ಹುಟ್ಟಿ ಬಂದಾನಪ್ಪ ಅಂದ್ರ ಅವನ ಹಿಂದಿನ ಅವತಾರ ಏನಿತ್ತು?
ಹಾ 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 ಹಾ
ಭೂತಾಳ ಸಿದ್ಧ ಹುಟ್ಟಿದಂತ ಸಂದರ್ಭದಾಗ ಅಮೋಘ ಸಿದ್ಧ ಧರಣಿಗೆ ಬಂದಾನ.
ಹೌದಾ?
ಅಮೋಘ ಸಿದ್ಧ ಹಿಂದಿನ ಅವತಾರ ಯಾವ್ದಿತ್ತು?
ಹೌದಾ ಹೌದಾ?
ಹೌದಿಲ್ಲ?
ಕರೆಯದ ಮಾತ
ಅದಕ್ಕ ಅನ್ನುವಂತ ಮಾತನ್ನ ಹೇಳಿ
ಹೇಳ್ತಾರನ್ನು ವಿಶ್ವಾಸ ಇಟ್ಟುಕೊಂಡು.
ಕೇಳ್ಕೊಂಡು ಗುರೂಜಿ ಆಗಿರ್ತಕ್ಕಂಥವ್ರ ಹೆಂಗ ನೀವು ಮಾತಾಡ್ತೀರಿ ಮಾತಾಡ್ರಿ.
ಹೌದಾ? ಹೌದಾ? ಮತ್ ಇದೊಂದು ನಾ ಕೇಳಿದೊಂದು
ಮಾತ ಪ್ರಶ್ನೆ ಕೇಳ್ರೆ ಹಿಂದೆ ಎಲ್ಲೂ ಚರ್ಚೆ ಆಗಿರಬಾರ್ದು, ಯಾವ ಸ್ಟೇಜ್ನಾಗೂ ಮಾತಾಡಿರಬಾರದು.
ಅಂತ ಮಾತು ಕೇಳಬೇಕು. ಹೌದವಾ?
ಇಲ್ಲೇ ಪ್ರಸ ಹೊಸ ಪ್ರಶ್ನೆ ಇದು.
ಹೌದವಾ? ಹೌದು.
ಹೌದಿಲ್ಲ?
ಇವತ್ತೇ ಬಿಡುಗಡೆ ಇದು.
ಇವತ್ತೇ ಬಿಡುಗಡೆ.
ಹೌದಾ?
ಭೂತಾಳ ಸಿದ್ಧನ ಹಿಂದಿನ ಜನ್ಮದ ಅವತಾರ ಯಾವ್ದಿತ್ತು?
ಹೌದಾ?
ಭೂತಾಳ ಸಿದ್ಧ ಹುಟ್ಟಿ ಬಂದಾಗ ಅಮೋಘ ಸಿದ್ಧನ ಹಿಂದಿನ ಅವತಾರ ಯಾವ್ದು? ಹಿಂದಿನ ಆ ಅವತಾರದಾಗ ಏನಿದ್ದ?
ಹೌದಪ್ಪ. ಹೌದಾ?
ಹೌದಿಲ್ಲ ಅನ್ನುವಂತ ಮಾತನ್ನ ಸರ್ಜೋಡಿ ಕಲಾವಂತರು ಗುರು ಯಾರೋ ಗುರುಲಿಂಗ ಮಾಸ್ತರ್ ತಮ್ಮ ಅವನ ಮಾಸ್ತರಿಗೆ ಪಾಳೆ ಕೊಟ್ಟು ಅವರ ಹೇಳಿಕೆ ಮುಂದೆ ಹೆಂಗ ಮಾತಾಡ್ತಾರಲ್ಲ ಮುಂದೆ ಹಂಗ ಮಾತಾಡೋಣ ಅನ್ನುವಂತ ಮಾತನ್ನ ಹೇಳಿ ನಾಲ್ಕೇ ನುಡಿ ಚಾಲ ಹಾಡಿ ನೀ ಹೆಣ್ಮಕ್ಳು ಏನು ಬೇದಿಲ್ಲ ಮಾಡು, ಆ ತಾಯಿ ಬಗ್ಗೆನೇ ಮಾತು ಹಾಡೈತಿ.
ಹೌದಾ? ಅವ್ವನ್ ಮಾಸ್ತರ್ ಅವ್ರು. ಹೌದಾ? ಆ ಪ್ರಕಾರ ಹೇಳಿ ಹಾಡಿ. ಹೌದವಾ? ಹೌದು.
ಆ ಹೌದಿಲ್ಲ?
ಹೌದು.
ಹೆಣ್ಣ ಹೆಂಗ ಶ್ರೇಷ್ಠ ಅನ್ನುವಂತ ನಾಲ್ಕು ನುಡಿ ಚಾಲ ಹಾಡಿ.
ಯಾವಾಗೊಡ್ರೆ ಮತ್ತೆ ಎದ್ದು ಹೋಗ್ಬೇಡ್ರಿ, ನಿಮ್ಮ ಮೇಲೆ ಹಾಡ್ತಾರು, ಎದ್ದು ಹೋಗ್ಬೇಡ್ರಿ.
ಹಾ,
ಹೋಗುದಾರ ಒಮ್ಮೆ ಹೋಗ್ಬಿಡ್ರಿ, ನಾವು ಹೋಗ್ಬಿಡ್ತೀವಿ.
ಏ ನಿನಗೆ ಸುಮ್ಮ ಕೊಟ್ಟಿಲ್ಲ ಕ- ಅಣ್ಣ ಒಂದ್ ಮಾತು ಹೇಳ್ತೀನಿ, ಸುಮ್ಮ ಕುಂದ್ರು.
ಹಾ ಹಾ.
ಒಂದ್ ಮಾತು ಇನ್ನ ಒಂದ್ ತಾಸು ಒಂದ್ ಮಾತು ಹೇಳ್ತೀನಿ ಕೇಳ.
ಹೌದಾ?
ಇವ್ರೆಲ್ಲಾರು ಏನ್ ಮಾತಾಡ್ರ ಸುಮ್ಮ ಕುಂದಿರ್ತಾರ ಅನ್ನೋದು ಕೂಣದ.
ಹಾ.
ನಾವೇನ್ ಟೈಮ್ ಪಾಸ್ ಮಾಡ್ಲಿಕ್ಕತ್ತಿಲ್ಲ. ಬ್ಯಾಡ ಅಂದಿಪ್ಪ ಅಂದ್ರ ಮುಂದಿನ ಸ್ವಲ್ಪ ಬಡ ಬಡ ಹಾಡ್ತೀವಿ, ಪಾಳೆ ಕೊಟ್ಟು ಬಿಡ್ತೀವಿ.
ಹಾಯ್.
ಇನ್ನ ಸಂಜೆ ಮುಂದೆ ಒಂದ್ ತಾಸು ಹೆಚ್ಚಿಗೆ ಹೋಗ್ಲಿ, ಇನ್ನ ಒಂದ್ ತಾಸು ಹೆಚ್ಚಿಗೆ ಹೋಗ್ಲಿ ಕರೆ ಹಾಡ್ತೀವಿ.
ಹಂಗಲ್ರ ಹೈ ಮೈಕ್ ಕೊಡ್ತೀವಿ ಹೈ ಕ್ವಿಕ್ ಮಾಡಿ ಡಬ್ಬಿ ಬಾರ್ಸ್ ಗುಬ್ಬಿ ಅಂಶ ಯಾವಾರ ಆಗಬಾರ್ದು.
ಮಾತು ಜನರಿಗೆ ತಿಳಿಬೇಕು, ನಗಬೇಕು ಅವ್ರ ಅಷ್ಟೇ.
ಹೌದು.
ಹೌದಿಲ್ಲ?
ಮತ್ ಎಲ್ಲಾರು
ನಾವೇನ ಯಾಕೆ ಬಡ ಬಡ ಹಾಡ್ತೀವಿ, ಕುಂದಿರ್ತಿ ಬಿಡ್ತೀವಿ.
ಇಟ್ಟೆ.
ಅದೇನು ಬಾಳ ಏನು ಮಾತಾಡೋದು ಬೇಡ ಅನ್ನುವಂತ ಮಾತನ್ನ ಹೇಳಿ ನಾಲ್ಕೇ ನುಡಿ ಚಾಲ್ ಹಾಡಿ ಪಾಳೆ ಕೊರ ಮೆಟ್ಟು ಬಿಡೋಣ.
ಹೌದವಾ? ಹೇಳಿ. ಆಯ್ತು ಆಯ್ತು ಆಯ್ತು.
ಹಲೋ, ಸ್ವಲ್ಪ ಗಂಡ್ ಮಕ್ಳು ಎದ್ದು ಈಚೆ ಕಡೆ ಸೈಡ್ ಕುಂಡ್ರಿ, ಹೆಣ್ಮಕ್ಳು ಜರ.